ಎಲ್ಲ ಮಸೀದಿಗಳಲ್ಲಿ ಇವತ್ತು ಪ್ರಾರ್ಥನೆ ಮಾಡಕ್ಕೆ ಹೇಳಿದ್ದೀವಿ ಇವತ್ತು ನಾವು ಗಾಂಧಿನಗರ್ ಮಸೀದಿಯಲ್ಲಿ ನಾನು ನಮ್ಮ ಮಾಜಿ ಮೇಯರ್ ಅಂಥ ಇವು ಅವರು ಎಲ್ಲ ನಾವು ನಮ್ಮ ಅಲ್ಲೂ ಇವತ್ತು ಪ್ರಾರ್ಥನೆ ಮಾಡಿದರೆ ಇನ್ನೂ ಹೆಚ್ಚಿನ ನಮ್ಮ ಸೈನಿಕರಾದ್ರೆ ಇನ್ನೂ ಹೆಚ್ಚಿನ ಶಕ್ತಿ ಕೊಡಲಿ ನಾವು ಆಗಲಿ ಅಂತ ಇವತ್ತು ಎಲ್ಲ ಇಡೀ ರಾಜ್ಯದಲ್ಲಿ ಎಲ್ಲ ಇಡೀ ಪಕ್ಷ ನಮ್ಮ ರಾಜ್ಯದಲ್ಲಿ ಇಡೀ ದೇಶದಲ್ಲೇ ಎಲ್ಲ ಮಸೀದಿಯಲ್ಲಿ ಪ್ರಾರ್ಥನೆ ಮಾಡೋಕ್ಕೆ ನಮ್ಮ ಗುರುಗಳು ಸೂಚನೆಯನ್ನು ಕೊಟ್ಟಿದ್ದಾರೆ ಇಡೀ ದೇಶದಲ್ಲಿ ಇವತ್ತು ಎಲ್ಲ ಮಸೀದಿಯಲ್ಲಿ ಶುಕ್ರವಾರದಲ್ಲಿ ಇವತ್ತು ಪ್ರಾರ್ಥನೆ ಮಾಡಿದ್ದಾರೆ ನಮ್ಮ ಸೈನಿಕರಿಗೆ ಶಕ್ತಿ ಕೊಡಲಿ ನಾವು ಯಶಸ್ವಿ ಆಗಲಿ ಅಂತ ನಾವು ಇವತ್ತು ಪ್ರಾರ್ಥನೆ ಮಾಡಿದ್ದೀವಿ ಯಾತ್ರೆ ಬರ್ತೀರ ಇಲ್ಲ ಬರಬೇಕಾಗಿತ್ತು ನಾನು ಬೇರೆ ಕಾರ್ಯಕ್ರಮದಿಂದ ಬರೋಕ್ಕೆ ಸಾಧ್ಯ ಆಗಲಿಲ್ಲ ಬರಬೇಕಾಗಿತ್ತು ಅಧ್ಯಕ್ಷರು ಫೋನ್ ಮಾಡಿದ್ರು ನೀನು ಬರಬೇಕಾಗಿತ್ತು ನನ್ಗೆ ಬೇರೆ ಕಾರ್ಯಕ್ರಮ ಇದ್ದೀನಿ ಕಾರ್ಯಕ್ರಮ ಬಿಜೆಪಿ ಬಹಳ ಟೀಕೆ ಮಾಡ್ತಾರೆ ಬಿಜೆಪಿಯವರಿಗೆ ಟೀಕೆ ಬಿಟ್ಟು ಏನರಿದೆ ಟೀಕೆ ಬಿಟ್ಟು ಏನಾದ್ರೂ ಅವ್ರಿಗೆ ಯಾವ್ದನ ಒಂದು ಕೆಲಸ ಒಳ್ಳೆ ಕೆಲಸ ಯಾವ ತನ ಬಿಜೆಪಿ ಮಾಡಿದ್ರ ಎಲ್ಲ ಅದಕ್ಕೂ ಟೀಕೆ ನಾನೇನಂತೆ ಅವತ್ತು ದೇಶಕ್ಕೋಸ ಬಲಿ ಬಲಿಯಾಗಕ್ಕೆ ಸಿದ್ಧ ಈಗಲೂ ನಾನು ಸಿದ್ಧ ಆಗಿದೆ ನನ್ನ ನಾನು ಸಿದ್ಧ ಆಗಿದ್ದೀನಿ ನನಗೆ ಸುಸೈಡ್ ಬಾಂಬ್ ಕೊಟ್ಟರೆ ನಾನೇ ಕಟ್ಕೊಂಡು ಪಾಕಿಸ್ತಾನಕ್ಕೆ ಹೋಗ್ತೀನಿ ಅಂತ ಹೇಳಿದ್ರು ಈಗಲೂ ನಾನು ಬದ್ದ ಅದಕ್ಕೆ ಈಗ ಅವ್ರದೇ ತಾನೇ ಸರ್ಕಾರ ಕೇಂದ್ರ ಸರ್ಕಾರ ನಮ್ಮ ಸರ್ಕಾರ ಇಲ್ಲ ತಾನೆ ಈಗ ಆದೇಶ ಯಾರು ಮಾಡಬೇಕಾಗಿರೋದು ಪ್ರಧಾನಮಂತ್ರಿಗಳು ತೀರ್ಮಾನ ಮಾಡಬೇಕಾಗಿರೋದು ಅವ್ರ ತೀರ್ಮಾನ ತೊಗೊಂಡು ತರಲಿ ಒಬ್ಬ ದೇಶಕ್ಕೋಸ ತ್ಯಾಗ ಮಾಡಿಕ್ಕೆ ಒಬ್ಬ ಮಂತ್ರಿ ರೆಡಿ ಇದ್ದಾನೆ ಅಂತ ಹೇಳಿ ಅವ್ರು ಒಪ್ಪಿದ್ರೆ ಇದ್ರೆ ಐ ಆಮ್ ರೆಡಿ ನನ್ನ ದೇಶಕ್ಕೋಸ್ಕರ ನಾನು ಏನು ಮಾಡಿದ್ರು ಕಡಿಮೆ ನಮ್ಮ ದೇಶ ಆಗಿದೆ ನಮ್ಮ ದೇಶ ಆಗಿದೆ ನಮ್ಮ ದೇಶದಲ್ಲಿ ನಾನು ನನ್ನ ಅಭಿಪ್ರಾಯದಲ್ಲಿದ್ದೀನಿ ನಾನು ಪರ್ಮಿಷನ್ ನಾನು ನಾನು ಹೋಗ್ತೀನಿ ಅಂತ ಹೇಳಿಲ್ಲ ಕೇಂದ್ರದಿಂದ ಪ್ರಧಾನಮಂತ್ರಿಗಳು ಪರ್ಮಿಷನ್ ಕೊಟ್ಟರೆ ಅಂತ ನನ್ನ ಅಗತ್ಯ ಇದ್ದೆ ಕೊಟ್ಟರೆ ಅಗತ್ಯ ಇದ್ದು ನಾನು ಕೊಟ್ಟರೆ ನಾನು ಹೋಗ್ತೀನಿ ಅಂತ ನಾನು ಹೋಗೋಕ್ಕೆ ಸಾಧ್ಯ ಆಗಲ್ಲ ಪರ್ಮಿಷನ್ ಕೊಟ್ಟು ನಾನು ಕೊಟ್ಟರೆ ನಾನು ಈಗಲೂ ಹೋಗೋಕ್ಕೆ ನಮ್ಮ ಸಿದ್ಧ ಇಷ್ಟೇ ನಾನು ಭಗವಂತ ಅಂತ ಪ್ರಾರ್ಥನೆ ಮಾಡೋದು ನಾವು ನಮ್ಮ ಸೈನಿಕರಿಗೆ ನಾನು ಶುಭಾಶಯ ಕೊಡ್ತೀನಿ ಇನ್ನು ಭಗವಂತ ಅವರಿಗೆ ಹೆಚ್ಚಿನ ಶಕ್ತಿ ಕೊಡಲಿ ಅಂತ ನನ್ನ ಭಗವಂತದ್ದು ಅಲ್ಲಂತವ್ ನನ್ನ ಪ್ರಾರ್ಥನೆ